ನೀನಾದೆ ನನ್ನ ಪೊಲೀಸ್ ಕಸ್ಟಡಿಯಲ್ಲಿ ವೇದ ಬಿಡಿಸಲು ವಿಕ್ರಮ್ ಒದ್ದಾಟ. ವೇದಕ್ಕೆ ವಿಕ್ರಮ್ ಎಂದರೆ ಜೀವ. ಅದೇ ರೀತಿ ವಿಕ್ರಮ್ಗೂ ವೇದ ಅಂದರೆ ಪ್ರಾಣ. ಬೆಟ್ಟದಷ್ಟು ಪ್ರೀತಿ ಇದ್ಯಾವುದು ಅದ್ಯಾವುದು ತೋರಿಸಿಕೊಳ್ಳಲು ವಿಕ್ರಮ್ಗೆ ಸಾಧ್ಯ ಆಗುತ್ತಿಲ್ಲ. ವಿಕ್ರಮ್ಗೆ ವೇದ ಮೇಲೆ ಅಪಾರವಾದ ಗೌರವ, ಪ್ರೀತಿ. ವೇದ ಇಲ್ಲದೆ ಒಂದು ನಿಮಿಷ ಇರುವವನು ಅಲ್ಲ. ತಾಯಿ ಮಾತಿಗೆ ಕಟ್ಟುಬಿದ್ದು ಆತ ವೇದನನ್ನು ಮನೆಯ ಒಳಗೆ ಕರೆದುಕೊಂಡು ಬರುವ ಹಾಗಿಲ್ಲ. ಆಕೆಗೆ ವೇದ ಈ ಮನೆಯ ಸೊಸೆಯಾಗಿರುವುದು ಇಷ್ಟವಿಲ್ಲ. ಮನದಲ್ಲಿ ವೇದ ಬಗ್ಗೆ ಅಪಾರವಾದ ಪ್ರೀತಿ ಜಾಗವಿದ್ದರೂ ಅದನ್ನು ಹೇಳಿಕೊಳ್ಳುವ ಸ್ಥಿತಿಯಲ್ಲಿ ಇರುವುದೂ ಇಲ್ಲ. ಯಾವುದೋ ಒತ್ತಡಕ್ಕೆ ಮಣಿದು ಆಕೆ ಇಂತಹ ನಿರ್ಧಾರ ತೆಗೆದುಕೊಂಡು ಇರುತ್ತಾಳೆ. ಸಾಕ್ಷಿ ಹಾಗೂ ವಿಕ್ರಮ್ ಮದುವೆ ಮಾಡುವುದಕ್ಕೆ ಇದೀಗ ಮಾತುಕತೆ ನಡೆಸ್ತಾ ಇದ್ದಾರೆ. ಸಾಕ್ಷಿಗೆ ವಿಕ್ರಮ್ ಎಂದರೆ ಪ್ರಾಣ. ಆದರೆ ವಿಕ್ರಮ್ ವೇದ ಜೊತೆ ತಿರುಗಾಡ್ತಾ ಇರುವುದು ಕಂಡಾಗ ಆಕೆಗೆ ಸಿಟ್ಟು ಬರುತ್ತದೆ. ಇದನ್ನು ವಿಕ್ರಮ್ ಹಾಗೂ ವೇದ ಇಬ್ಬರ ಬಳಿಯೂ ತೋರಿಸಿಕೊಂಡು ಇರುವ ವೇಳೆ ವಿಕ್ರಮ್ ಕೊಂಚ ಜೋರಾಗಿ ಹೇಳಿ ಬಿಡುತ್ತಾನೆ. ನಿನಗಿಂತಲೂ ಮೊದಲು ವೇದ ನನ್ನ ಜೀವನಕ್ಕೆ ಬಂದಿದ್ದಾಳೆ. ಆದ ಕಾರಣ ನೀನು ಕೋಪ ಮಾಡಿಕೊಳ್ಳುವುದು ಸರಿಯಲ್ಲ ಎಂದು ಬುದ್ಧಿ ಹೇಳಿದ್ದಕ್ಕೆ ಸಾಕ್ಷಿ ಕೊಂಚ ಕೋಪಗೊಂಡು ವೇದ ಎದುರು ಜೋರಾಗಿ ಮಾತನಾಡುತ್ತಾಳೆ. ಇದನ್ನು ಕಂಡ ವೇದ ಸಾಕ್ಷಿ ಕೆನ್ನೆಗೆ ಹೊಡೆಯುತ್ತಾಳೆ. ವಿಕ್ರಮ್ ಏನು ಮಾತನಾಡದೇ ಇರುವುದನ್ನು ಕಂಡು ಸಾಕ್ಷಿ ಆತನ ಮೇಲೆ ಕೂಡ ಆಕ್ರೋಶ ವ್ಯಕ್ತಪಡಿಸುತ್ತಾಳೆ. ಆತ್ಮಹತ್ಯೆ ಮಾಡಿಕೊಳ್ಳದಂತೆ ನಾಟಕ ಮಾಡಿ ಆಸ್ಪತ್ರೆಗೆ ದಾಖಲಾಗಿರುತ್ತಾಳೆ. ಇನ್ನು ವೇದ ಮೇಲೆ ಸಾಕ್ಷಿ ಕಂಪ್ಲೇಂಟ್ ಕೂಡ ಮಾಡಿರುತ್ತಾಳೆ. ಸಾಕ್ಷಿ ನಡೆ ನೋಡಿದ ವೇದಕ್ಕೆ ಶಾಕ್ ಆಗುತ್ತದೆ. ಪೊಲೀಸರು ಒಂದು ವೇಳೆ ವೇದಾಳನ್ನು ಜೈಲಿಗೆ ಕರೆದುಕೊಂಡು ಹೋಗುತ್ತಾರೆ. ಇದರಿಂದ ಇನ್ನು ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿಯುತ್ತದೆ ವೇದ ಮೇಲೆ ವಿಕ್ರಮ್ಗೆ ಅದೆಷ್ಟು ಪ್ರೀತಿ ಇದೆ ಎಂದು. ಎಲ್ಲರ ಬಳಿ ಸಾರಿ ಸಾರಿ ವೇದ ನನ್ನ ಹೆಂಡತಿ ಎಂದು ಮನದಲ್ಲಿ ಇರುವ ನಿಜ ವಿಚಾರ ಹೇಳುತ್ತಾನೆ. ಆದರೆ ಇದೆಲ್ಲವೂ ವೇದ ಗಮನಿಸುತ್ತಲೇ ಇರುತ್ತಾಳೆ. ವಿಕ್ರಮ್ ಜೊತೆ ಸತ್ಯಮೂರ್ತಿ ಮತ್ತು ವಿಕ್ರಮ್ ತಂದೆಯ ಬಳಿ ಸತ್ಯಮೂರ್ತಿ ಬಂದು ಮಾತನಾಡುತ್ತಾನೆ. ವೇದ ನಮ್ಮ ಮನೆಗೆ ಬಂದ ದಿನದಿಂದ ಬಹಳ ಬೇಸರದಲ್ಲಿ ಇದ್ದಾಳೆ. ಆಕೆಯನ್ನು ದಯವಿಟ್ಟು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿಕೊಂಡಾಗ ವಿಕ್ರಮ್ ತಂದೆಗೆ ಏನು ಹೇಳಬೇಕು ಎಂದು ತಿಳಿಯದಾಗುತ್ತದೆ. ಕೊನೆಗೆ ವಿಕ್ರಮ್ ಜೊತೆ ವೇದ ತಂದೆ ಮಾತನಾಡಿದ ವಿಚಾರ ಹೇಳಿದಾಗ ವಿಕ್ರಮ್ಗೆ ಸಂತೋಷ ಆಗುತ್ತದೆ. ಆದರೆ ವಿಕ್ರಮ್ ತಾಯಿಗೆ ಮಾತು ನೆನಪಾಗುತ್ತದೆ. ವಿಕ್ರಮ್ಗೆ ನೆನಪಾಗಿದೆ ತಾಯಿಯ ಮಾತು. ಜೈಲಿನಿಂದ ಜಾಮೀನು ಮಂಜೂರಾಗಿ ವೇದ ರಿಲೀಸ್ ಆಗಿ ಮನೆಗೆ ಹೋಗುವ ವೇಳೆ ವಿಕ್ರಮ್ ಕಣ್ಣೀರಿಡುತ್ತಾನೆ. ವೇದ ವಿದೇಶಕ್ಕೆ ಹೋಗುವ ಎಲ್ಲ ಲಕ್ಷಣಗಳು ಕಾಣುತ್ತಿದೆ. ತಾಯಿಗೆ ಕೊಟ್ಟ ಮಾತಿನಂತೆ ವೇದಾಳನ್ನೇ ದೂರ ಮಾಡಿಕೊಳ್ತಾನೆ ವಿಕ್ರಮ್ ಎನ್ನುವುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ and subscribe ಮಾಡಿ. Thanks for watching video.